ಏನು ಒಗ್ಗಾಡ್ತಾ ಇದೀಯಾ? ನಿದ್ದೆ ಚೆನ್ನಾಗಿ ಆಯ್ತು ನಿಂಗೆ. ನೀಟಾಗಿ ಮಾಡಬೇಕು. ಪಾಪಕ್ಕೆ ತುಪ್ಪ ದೋಸೆ. ಸರಿ, ಡನ್. ಏನು ಮಾಡ್ತಾ ಇದೀಯಾ? ಸೈಕಲ್
ಕೊಡು ಬರೀತೀನಿ.
ಬರೀತೀಯಾ? ಇಲ್ಲಿ ಬಂಗಾರ, ನನ್ನ ನೋಡು.
ಯಾಕ ಹೊಡಿತೀನಿ?
ಅದು ಕೆತ್ಕೊಂಡು ಹೊಡಿತೀಯಾ? ಅದ್ರ ಜೆಲ್ ಮೇಲೈತೆ.
ಅಮ್ಮ.
ಏನಮ್ಮ?
ಅಮ್ಮ.
ಏ ಬಂಗಾರಿ, ಗುಡ್ ಮಾರ್ನಿಂಗ್. ನಿದ್ದೆ ಆಯ್ತಾ?
ಇದೆ ಆಯ್ತು.
ಆಯ್ತಾ? ಎದಂತೀಯ ಮಂಕಂತೀಯಾ?
ಆಯ್ತು. ಏನಾಗ್ತೀವಿ?
ಫ್ಯಾನ್ ಆಫ್ ಮಾಡೋಣ? ನಿದ್ದೆ ಆಯ್ತಾ ಬಂಗಾರಿ?
ಇದಾಯ್ತು.
ಎದಂತೀಯಾ ಇಲ್ಲ ಪಾಚೆ ಮಾಡ್ತೀಯಾ?
ಹೇಳ್ತೀವಿ.
ಏನು ಒಗ್ಗಾಡ್ತಾ ಇದೀಯಾ? ನಿದ್ದೆ ಚೆನ್ನಾಗಿ ಆಯ್ತು ನಿಂಗೆ. Good morning. ಅಲ್ಲಿ ಬಲ್ದೆ ಮಗ್ಳಾಗ್ಯದ, ಬಲ್ದೆ ಮಗ್ಳಾಗ್ಯದ.
ಬಡ ಮನೆ.
ಹ್ಞೂ, ಆ ಕಡೆಕಿದ.
ಇದು ಬಡ ಮನೆ.
ಹಾಂ, ಅದು ಆ ಕಡೆ.
ಇದು ಬಡ ಮನೆ. ಈ ಕಡೆ.
ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಲಡ್ಡುದು ಒಂದು ದಿನ ಫುಲ್ ಏನು ಮಾಡ್ತಾಳೆ ತೋರಿಸಿ ಅಂತ. ಹಾಗಾಗಿ ಇವತ್ತು ಒನ್ ಡೇ ವಿತ್ ಲಹರಿ ಮಾಡೋಣ ಅಂತ. ಬೆಳಗ್ಗೆಯಿಂದ ಲಡ್ಡು ಸಂಜೆವರೆಗೂ ಏನೆಲ್ಲ ಮಾಡ್ತಾಳೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದಮ್ಮನೆ ಬಲ್ದಿ ಮಗ್ಳಾಗ ಎದ್ದು ಜಿಜ್ಜಿ ನೋಡು. ಹಂಗಲ್ಲ, ಇದಾ ನೀಟಾಗಿ ಮಾಡಬೇಕು. ಮಾಡು ಮಾಡು, ಚೆನ್ನಾಗಿ ಮಾಡ್ತೀಯ ಲಹರಿ, ಗುಡ್ ಗರ್ಲ್. ಬೂಸ್ಟ್ ಬೇಕಾ? ಬೂಸ್ಟ್ ಕಾಯಿಸ್ಕೊಡೋಣ? ಹಾಂ, ನೀನು ಹಂಗಾದ್ರೆ ಬ್ರಷ್ ಮಾಡ್ಕೊಂಡು ಬರ್ತೀಯಾ? ನಾನು ಹೋಗಿ ಬೂಸ್ಟ್ ಕಾಯಿಸ್ತಾರನಾ?
ಫಸ್ಟು ನಾನೇ ಬ್ರಷ್ ಮಾಡಿಸ್ತಾ ಇದ್ದೆ, ಈಗ ಅಭ್ಯಾಸ ಆಗಲಿ ಅಂತ ಲಡ್ಡುಗೆ ಬ್ರಷ್ ಮಾಡೋದಕ್ಕೆ ಹೇಳ್ತೀನಿ. ಒಂದೊಂದು ಸಲ ನಾನು ಕೂಡ ಮಾಡಿಸ್ತೀನಿ. ಲಡ್ಡುಗೆ ನೀರಲ್ಲಿ ಆಟ ಆಡೋದು ಅಂದರೆ ತುಂಬಾ ಇಷ್ಟ. ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ತಾಳೆ, ಆದರೆ ಬಟ್ಟೆ ಮಾತ್ರ ನೆನೆಯೋ ಹಾಗಿಲ್ಲ. ಅವಳಿಗೆ ಬಟ್ಟೆ ಎಲ್ಲ ನೆಂದರೆ ಇಷ್ಟ ಆಗೋದಿಲ್ಲ, ಆದರೆ ನೀರು ಮಾತ್ರ ತುಂಬ ಇಷ್ಟ ಆಗುತ್ತೆ. ನೆನೆಸ್ಕೊಂಡ್ರು ಅದೇ ತಕ್ಷಣ ಡ್ರೆಸ್ ಚೇಂಜ್ ಮಾಡಬೇಕು, ಆ ಥರ ಲಡ್ಡು. ಹಾಗೆ ಲಡ್ಡು ಮುಖ ಎಲ್ಲ ತೊಳ್ಕೊಂಡು ಬಂದಾದಮೇಲೆ ಅವಳಿಗೆ ಬೂಸ್ಟ್ ಕಾಯಿಸ್ಕೊಡ್ತೀನಿ. ಬೆಳಗ್ಗೆ ಸಂಜೆ ಎರಡು ಟೈಮ್ ಹಾಲು ಕುಡಿತಾಳೆ.
ತಿಂಡಿ ಆಟೆ.
ತಿಂಡಿ ಇವಾಗ ಆಗುತ್ತೆ. ಏನು ತಿಂಡಿ ಬೇಕು ನಿನಗೆ?
ಹಂಗೆ ಕಾಳು ದೋಸೆ.
ಹ್ಞೂ,
ಹಂಗೆ ಬೈದು.
ಪಾಪ ಐತೆ ಪಾಪ ಇಲ್ಲಿ. ಇವತ್ತು ದೋಸೆ, ತುಪ್ಪ ದೋಸೆ ತಿಂತೀಯಾ?
ಪಾಪೆ ತುಪ್ಪ ದೋಸೆ, ಬೈ ದೋಸೆ.
ನಿಂಗೆ ಬರೀ ದೋಸೆ, ಪಾಪಕ್ಕೆ ತುಪ್ಪ ದೋಸೆ. ಸರಿ, ಡನ್.
ಪಾಪೆ ಬೈ ದೋಸೆ.
ಗೆಣಸು ಬೇಯಿಸ್ಕೊಡೋಣ?
ಬಾಳ ಪಾಪೆ ಬೈ ದೋಸೆ ತುಪ್ಪ ದೋಸೆ.
ನಿಂಗೆ ತುಪ್ಪ ದೋಸೆ, ಪಾಪಕ್ಕೆ ಬರೀ ದೋಸೆ.
ಹಾಂ.
ಹ್ಞೂ ಸರಿ.
ಲಡ್ಡು ಕೂದಲು ಜಾಸ್ತಿ ಬೆಳ್ಕೊಂಡಿದೆ. ಇದು ಲಾಸ್ಟ್ನೇ ಮೂಡಿ ಕೊಡೋದು ದೇವರಿಗೆ. ಹಾಗಾಗಿ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಪ್ಲಾನ್ಸ್ ಇದೆ. ತುಂಬ ದಿನದಿಂದ ಹೊರಟು ಹೊರಟು ಕ್ಯಾನ್ಸಲ್ ಆಗ್ತಾ ಇದೆ. ಈಗ ಸದ್ಯದಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಲಡ್ಡು ಮುಡಿ ಕೊಟ್ಟು ಬಂದರೆ ಮುಗಿಯುತ್ತೆ. ಲಡ್ಡು ಬ್ಯುಸಿ ಲೈಫಲ್ಲಿ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಪಲ್ಯ ಮಾಡ್ತಾ ಇದ್ದೀನಿ. ಇದೇನು ಲಡ್ಡು ವಿಡಿಯೋದಲ್ಲಿ ಆ ರೆಸಿಪಿ ಶೇರ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಬೋದು. ಪಟಾಪಟ್ ಅಂತ ತೋರಿಸ್ತೀನಿ. ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡಿದೆ ಅಂತ ಗೊತ್ತಿಲ್ಲ, ಯಾವ ನೆನಪಲ್ಲಿ ಮಾಡಿದೆ ಅಂತ ಗೊತ್ತಿಲ್ಲ. ಮೆಣಸಿನ್ಕಾಯಿನೇ ಹಾಕಿಲ್ಲ. ಪಲ್ಯ ಎಲ್ಲ ಮಾಡಿ ಆದಮೇಲೆ ಲಾಸ್ಟಿಗೆ ಟೇಸ್ಟ್ ಮಾಡಿ ನೋಡ್ತೀನಿ, ಪಲ್ಯ ಚೆನ್ನಾಗಿದೆ, ಇದೇನು ಖಾರನೇ ಆಗಿಲ್ವಲ್ಲ ಅಂತೀನಿ. ಒಂದು ಮೆಣಸಿನ್ಕಾಯಿ ಕೂಡ ಹಾಕಿಲ್ಲ. ನಂತರ ಸಪ್ರೇಟ್ ಬಾಣಲೆಗೆ ಎಣ್ಣೆ ಹಾಕಿ ಮೆಣಸಿನ್ಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಅದರಲ್ಲಿ ಸಪ್ರೇಟಾಗಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದೆ. ಈ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಬೇಗ ಬೇಗ ಮುಗಿಸ್ಬೇಕು ಅಂತ ಎರಡು ಹತ್ರ ಕೆಲಸ ಮಾಡ್ತಾ ಇರ್ತೀವಿ, ಒಳಗಡೆನೂ ಏನಾದರೂ ಕೆಲಸ ಮಾಡ್ತಾ ಇರ್ತೀವಿ, ಈ ಕಡೆ ಅಡುಗೆ ಮಾಡ್ತಾ ಇರ್ತೀವಿ. ಆವಾಗ ಈ ರೀತಿಯಾಗಿ ಆಗುತ್ತೆ. ಅದನ್ನು ಹೇಗೆ ಪ್ಯಾಚಪ್ ಮಾಡೋದು ಅಂತ ಕಲ್ತಿರ್ಬೇಕಷ್ಟೇ. ಈ ರೀತಿಯಾಗಿ ಪಲ್ಯ ಎಲ್ಲ ಚೆನ್ನಾಗಿತ್ತು, ಮೆಣಸಿನ್ಕಾಯಿ ಹಾಕಿರಲಿಲ್ಲ. ಆ ರೀತಿಯಾಗಿ ಪಲ್ಯ ಮಾಡಿದೆ. ಆ ಲಡ್ಡು ಎದ್ದಾಗ ಅವ್ರ ಅಕ್ಕನ ಜೊತೆ ಚೆನ್ನಾಗಿ ಆಟ ಆಡ್ತಾಳೆ. ಸ್ಕೂಲಿಗೆ ಹೋಗೋವರೆಗೂ ಒನ್ ಅವರ್ ಚೆನ್ನಾಗಿ ಆಟ ಆಡಿದ ಮೇಲೆ ನಂತರ ಇಬ್ಬರಿಗೂ ತಿಂಡಿ ಹಾಕ್ಕೊಡ್ತೀನಿ. ಅವ್ರ ಅಕ್ಕನ ಜೊತೆ ಆಟ ಆಡೋದನ್ನೆಲ್ಲ ವೀಡಿಯೋದಲ್ಲಿ ವೀಡಿಯೋದಲ್ಲಿ ತೋರಿಸ್ಬಹುದಿತ್ತು. ಆದರೆ ಅಕ್ಕ ತಂಗಿ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ, ಅವರಿಬ್ಬರು ಬಾಂಡಿಂಗ್ ಯಾವ ರೀತಿಯಾಗಿದೆ, ಹಾಗೆ ಅವರು ಎಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಿತ್ಯನೆಲ್ಲೂ ತೋರಿಸ್ತಾ ಇಲ್ಲ ಅಕ್ಕ ತಂಗಿ ಯಾವ ರೀತಿಯಾಗಿ ಆಟ ಆಡ್ತಾರೆ ಅಂತ. ಬೆಳಗ್ಗೆ ಮತ್ತು ಸಂಜೆ ಇಬ್ಬರು ಚೆನ್ನಾಗಿ ಆಟ ಆಡ್ತಾರೆ. ಲಡ್ಡುಗೆ ನಿತ್ಯಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ದೋಸೆ, ಪಡ್ಡು, ಇಡ್ಲಿ, ಕಡುಬು ಈ ರೀತಿ ಏನೇ ಮಾಡಿದ್ರೂ ಅವ್ರಿಗೆ ಇಷ್ಟ ಆಗುತ್ತೆ ರೈಸ್ ಐಟಮ್ಗಿಂತನೂ. ಹಾಗಾಗಿ ಅವರಿಗೆ ಏನು ತಿಂಡಿ ಇಷ್ಟ ಆಗುತ್ತೆ ಅದನ್ನೇ ಮಾಡ್ತಾ ಇರ್ತೀನಿ. ಹಾಗೆ ಅವರಿಗೆ ಮೊಳಕೆ ಕಾಳನ್ನು ಕೊಡ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ಪ್ರತಿದಿನ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸೋದಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿ ವಿಡಿಯೋದಲ್ಲೂ ಕೂಡ ತೋರಿಸ್ತಾ ಇರ್ತೀನಿ. ತಿಂಡಿ ಎಲ್ಲ ಮಾಡಿ ಆದಮೇಲೆ ನಿತ್ಯ ಸ್ಕೂಲಿಗೆ ರೆಡಿಯಾಗಿ ಹೋಗಾದ್ಮೇಲೆ ಲಡ್ಡು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ತಿಂಡಿ ಮಾಡಿ ನಂತರ ಚಂದ ನಿದ್ದೆ ಮಾಡ್ತಾಳೆ. ಅವಳು ಮಲಗಿ ಎದ್ದೋಳೋ ಅಷ್ಟರಲ್ಲಿ ನಾನು ಕೆಲಸ ಅಡುಗೆ ಏನಿರುತ್ತೆ ಅಡುಗೆ ಕೆಲಸನ ಮುಗಿಸ್ಕೊಳ್ತೀನಿ. ಆದರೆ ಎಡಿಟಿಂಗ್ ಕೆಲಸನೂ ಕೂಡ ಮಾಡ್ಕೊಳ್ತೀನಿ. ಹಾಗೆ ನೆಲ ಒರೆಸೋದು, ನಾನು ಕೂಡ ಫ್ರೆಶ್ ಅಪ್ ಆಗೋದು, ಪೂಜೆ ಮಾಡೋದು, ಪ್ರತಿ ಒಂದು ಕೆಲಸನೂ ಮಾಡಬೇಕು. ಲಡ್ಡು ಪಕ್ಕದಲ್ಲಿಲ್ಲ ಅಂತಂದರೆ ಅವಳಿಗೆ ಗೊತ್ತಾಗುತ್ತೆ. ಅವಾಗವಾಗ ಕಣ್ಬಿಟ್ಟು ನೋಡ್ತಾ ಇರ್ತಾಳೆ, ಅಮ್ಮ ಅಂತ ಕರೀತಾಳೆ. ಆವಾಗ ಒಂದು ಸಲ ಬಂದು ಮಲಗಿಸಿ ಹೋದರೆ ಅವಳು ಮಲಗಿದ್ದಾಗ ಕೆಲಸ ಬೇಗ ಆಗುತ್ತೆ ಅಂತ ಅವಳು ಎದ್ದೇಳೋ ಅಷ್ಟರಲ್ಲಿ ಇವಾಗ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡ್ತಾ ಇದ್ದೀನಿ. ಹಾಗೆ ಗೆಣಸು ತಂದಿದ್ರು, ಗೆಣಸು ಬೇಯಿಸಿ ಸಿಹಿ ಕಾಯಿ ರಸ ಮಾಡ್ತಾ ಇದ್ದೀನಿ. ಆ ಗೆಣಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬೇಯಿಸಿನೂ ಕೊಡ್ತೀನಿ, ಹಸಿ ಗೆಣಸನ್ನು ಕೂಡ ಕೊಡ್ತೀನಿ. ಹಾಗೆ ಕೆಂಡದಲ್ಲಿ ಸುಟ್ಟು ಕೂಡ ಲಡ್ಡುಗೆ ಗೆಣಸನ್ನು ಕೊಡ್ತೀನಿ. ಅಕ್ಕ ತಂಗಿ ಇಬ್ಬರಿಗೂ ಗೆಣಸು ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಸ್ವೀಟ್ ಇಷ್ಟ. ಹಾಗಾಗಿ ಈ ರೀತಿಯಾಗಿ ಏನಾದ್ರೂ ಟ್ರೈ ಮಾಡ್ತಾ ಇರ್ತೀವಿ.
ಒಂದೇ ವಿಡಿಯೋದಲ್ಲಿ ಲಡ್ಡುಗೆ ಏನೆಲ್ಲ ಕೊಡ್ತೀನಿ, ಲಡ್ಡು ಹೇಗೆಲ್ಲ ಆಟ ಆಡ್ತಾಳೆ ಅಂತ ಖಂಡಿತವಾಗಿಯೂ ತೋರಿಸೋದಕ್ಕಾಗೋದಿಲ್ಲ. ಹಾಗಾಗಿ ಡೈಲಿ ವ್ಲಾಗ್ಸನ್ನು ನೋಡ್ತಾ ಇರಿ, ಅದರಲ್ಲಿ ಆ ಲಡ್ಡುಗೆ ಏನೆಲ್ಲ ಕೊಡ್ತೀನಿ ಅಂತ ಹೇಳೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಮೊಳಕೆ ಕಾಳು ಕೊಡ್ತೀವಿ, ಒಂದೇ ರೀತಿಯಾಗಿ ಕೊಡೋದಕ್ಕಾಗೋದಿಲ್ಲ. ಒಂದು ದಿನ ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಕೊಡ್ತೀನಿ, ಇನ್ನೊಂದು ದಿವಸ ಬಟಾಣಿ, ಕಡಲೆಕಾಳು, ಎಲ್ಲ ಥರದಂತಹ ಮೊಳಕೆ ಹುರುಳಿಕಾಳು ಎಲ್ಲದನ್ನು ಕೂಡ ಮೊಳಕೆ ಕಟ್ಟಿ ಬೇಯಿಸಿ ಒಗ್ಗರಣೆ ಮಾಡಿ ಕಾಳು ಪಲ್ಯ ಮಾಡಿಕೊಡ್ತೀನಿ. ನನ್ನ ವ್ಲಾಗಲ್ಲಿ ನೋಡ್ತಾ ಇರ್ತೀರ, ನಾವು ಬಸ್ ಸಾಂಬಾರು ಜಾಸ್ತಿ ಮಾಡ್ತಾ ಇರ್ತೀನಿ. ಮಕ್ಕಳಿಗೆ ಕಾಳು ಕೂಡ ಕೊಟ್ಟಂಗಾಗುತ್ತೆ, ನಮಗೆ ಸಾಂಬಾರು ಕೂಡ ಆದಂಗಾಗುತ್ತೆ ಅಂತ ಅದಕ್ಕೆ ಹೇಳಿದ್ದು ನಾನು ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ತೋರಿಸೋದಕ್ಕಾಗೋದಿಲ್ಲ ಅಂತ. ಹಾಗೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಹಾಗೆ ಫ್ರೂಟ್ಸ್ ಕೊಟ್ಟ ದಿನ ಡ್ರೈ ಫ್ರೂಟ್ಸ್ ಕೊಡೋದಿಲ್ಲ, ಇವತ್ತು ಏನಾದರೂ ಫ್ರೂಟ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲಡ್ಡು ಎದ್ದ ಮೇಲೆ ಅವಳಿಗೆ ರೆಡಿ ಮಾಡೋದೀಗ. ಅವಳಿಗೆ ರೆಡಿ ಮಾಡೋದು ಅಂದರೆ ಒಂದು ನನಗೊಂಥರ ಖುಷಿ ಅಂತಲೇ ಹೇಳ್ಬೋದು. ಈ ಕೂದಲು ಈಗ ಸ್ವಲ್ಪ ದಿನ ಇರೋದಿಲ್ಲ, ದೇವ್ರಿಗೆ ಮುಡಿ ಕೊಟ್ಟ ಮೇಲೆ ಬುಲ್ಡೆ ಹಾಕ್ತಾಳೆ. ಹಾಗಾಗಿ ಇವಾಗ ಜುಟ್ಟು ಹಾಕ್ತಾ ಇದ್ದೀನಿ, ಕಣ್ಣಿನ ಮುಂದೆಲ್ಲ ಬಂದಿರುತ್ತೆ ಅಂತ. ಲಡ್ಡು ಜುಟ್ಟು ಹಾಕಿಸ್ಕೊಳ್ಳೋದು ಇಷ್ಟ, ಕುತ್ಕೊಂಡು ಹಾಕಿಸ್ಕೊಳ್ತಾಳೆ. ಆದರೆ ಅದನ್ನು ಜಾಸ್ತಿ ಹೊತ್ತು ಬಿಟ್ಕೊಳ್ಳೋದಿಲ್ಲ. ಇಷ್ಟ ಆದರೆ ಸಾಯಂಕಾಲ ತನಕನೂ ಇರುತ್ತೆ, ಅವಳಿಗೆ ಇಷ್ಟ ಆಗಿಲ್ಲ ಅಂತಂದರೆ ಅದೇ ತಕ್ಷಣ ಕಿತ್ತು ಹಾಕ್ತಾ ಇರ್ತಾಳೆ. ಹಾಗಾಗಿ ಹಾಕೋದು ಹಾಕಿರ್ತೀನಿ, ಆನಂತರ ಕ್ರೀಮ್ ಹಚ್ಚಿ ಪೌಡರ್ ಹಾಕಿ ಹಣೆಗಿಟ್ಟು ರೆಡಿ ಮಾಡೋದು. ಹಾಗೆ ನಾವು ಹೊರಗಡೆ ತಿಂಡಿಯನ್ನು ಆದಷ್ಟು ಕಡಿಮೆ ಕೊಡೋದಕ್ಕೆ ಟ್ರೈ ಮಾಡ್ತೀವಿ, ಕೊಡೋದೇ ಇಲ್ಲ ಅಂತ ಹೇಳೋದಿಲ್ಲ. ಮಕ್ಕಳಲ್ವ ಇಷ್ಟಪಡ್ತಾರೆ, ಹಾಗಾಗಿ ಕೊಡ್ತೀವಿ, ಆದಷ್ಟು ಕಡಿಮೆ ಕೊಡೋದಕ್ಕೆ ಟ್ರೈ ಮಾಡ್ತೀವಿ.
ಹಾಯ್ ಬೇಬಿ,
ಆಯ್.
ಏನು ಮಾಡ್ತಾಯಿದೀಯಾ?
ಜೊತೆ ಕಡಿತೇನೆ.
ಸೈಕಲ್ ಹೊಡಿತಿದ್ಯಾ?
ಹಾಂ.
ಇವಳು ಎಲ್ಲಿ ಇರ್ತಾಳೆ ಅಲ್ಲಿ ಗೊಂಬೆ ಇರಬೇಕು. ಮಲಗಿಸಿದ್ರೆ ಪಕ್ಕಕ್ಕೆ ಮಲಗಿಸ್ಕೊಂಡು ಅದಕ್ಕೆ ರಗ್ಗೊಚ್ಕೊಂಡು ಮಲಗಿಸಿರ್ತಾಳೆ.
ಹ್ಞೂ
ಬೆಡ್ಶೀಟ್ ಎಲ್ಲ ಹೊಚ್ಚಿ ಮಲಗಿಸಿ ಅಡಿಕೊಂದು ಬೆಡ್ಶೀಟ್ ಹಾಯಿಸಿ ಚಂದ ಮಲಗಿಸ್ತಾಳೆ ಅಲ್ವಾ ಮಗಳೇ?
ಹ್ಞೂ
ಸ್ನಾನ ಆಯಿತಾ?
ಆಯಿತು, ತಿಂಡಿ ಆಯಿತು.
ತಿಂಡಿ ಆಯಿತಾ? ಏನು ತಿಂಡಿ?
ಈಗ ಚಪಾತಿ, ದೋ ದೋಸೆ, ಪಲ್ಯ.
ಚಪಾತಿ, ದೋಸೆ, ಪಲ್ಯ. ನಿಂಗೆ ಇಷ್ಟ ಆಯಿತಾ ತಿಂಡಿ?
ಹಾಂ.
ತಿಂದ ನೀನು?
ಹ್ಞೂ ಹ್ಞೂ
ಹಾಂ ಹಾಂ ಬರೆಯಲ್ಲ ಮಗಳೇ ನೀನು?
ನಾನು ಇವತ್ತು ಸ್ಕೂಲಿಗೆ.
ಸ್ಕೂಲಿಲ್ವಾ ಇವತ್ತು?
ಹ್ಞೂ ಹ್ಞೂ
ಸೈಕಲ್ ಹೊಡಿ ನೀನು, ಹೊಡಿ. ಪಾಪನೂ ಕೂರ್ಸ್ಕೊಂಡು ಸೈಕಲ್ ಹೊಡಿತಾ ಇದೆಯಾ? ಇದು ಸೈಕಲ್ ಹೊಡಿಯೋದಲ್ಲ, ಸೈಕಲ್ ಕಾಲಲ್ಲಿ ದೂಕ್ಕೊಂಡು ಹೋಗೋದಲ್ವಾ ಮಗಳೇ?
ಹ್ಞೂ ಈ
ಇಲ್ಲಿ ನೋಡು, ನನ್ನ ನೋಡಿ ಮಾತಾಡು, ನನ್ನ ನೋಡಿ ಮಾತಾಡು.
ಇದಾ ಇಲ್ಲಿ ಹಿಂಗೆ ಹಿಂಗೆ ಕಾಣಂಗು ಅವರೇ.
ಹಾಂ, ಹಂಗೆ ತುಣಿಬೇಕು ಜಾಣೆ. ತುಣಿ ಈಗ, ತುಣಿ ತುಣಿ, ಪೆಟ್ಲು ತುಣಿಬೇಕು ಅದನ್ನು.
ಹ್ಞೂ ಏನ್ ಕೊನಿಯಲ್ಲ?
ತುಣಿ ಮುಂದಕ್ಕೆ ಬರ ಬಿಡು, ಬರ ಬಿಡು ತುಣಿ.
ಹಾಂ, ಬಾಳ ಇದಾ ಬಾಳಮ್ಮ
ಹ್ಞೂ <laughs> ಏನಮ್ಮ ಇಲ್ಲಿ ನೋಡಮ್ಮ, ನನ್ನನ್ನು ನೋಡಮ್ಮ.
ಬಾಳ ಇಡಮ್ಮ, ಬಾಳ ಬಾಳ ಎಲ್ಲಿತ್ತೆ?
ಹ್ಞೂ ಬಾರ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಾನು ಜುಟ್ಟು ಡೈಲಿ ಅಂತೂ ಹಾಕ್ತೀನಿ, ಅದಿರಲ್ಲ ಅಷ್ಟೇ ಅಲ್ವಾ ಕಂದ? ಇನ್ನೊಂದು ಸ್ವಲ್ಪ ದಿನ ಇರುತ್ತೆ ಕೂದಲು.
ಹ್ಞೂ
ಸ್ನಾನ ಮಾಡಿಸಿ ರೆಡಿ ಮಾಡಿ ಎಲ್ಲ ಆದಮೇಲೆ ಅವಳಿಗೆ ಸೈಕಲ್ ಹೊಡೆಯೋದು ಅಂದರೆ ತುಂಬ ಇಷ್ಟ. ಒನ್ ಅವರ್ ನಾನು ಆಚೆಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ಚಂದ ಸೈಕಲ್ ಹೊಡಿತಾಳೆ.
ಇದೊಂದು ಬ್ಯಾಗ್ ಇದ್ದು ಅದರಲ್ಲಿ ಅವಳಿಗೆ ಸ್ಲೇಟು, ಪೆನ್ನು, ಪೆನ್ಸಿಲ್ಲು ಏನು ಬೇಕು ಬುಕ್ಸ್ ಎಲ್ಲ ಇಟ್ಕೊಂಡಿರ್ತಾಳೆ. ಲಡ್ಡುಗೆ ರಾಯ್ ರಾಯರಂದ್ರೆ ಎಷ್ಟು ಇಷ್ಟ ಅಂದರೆ, ನಾನು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಕೀ ಬಂಚ್ ತೊಗೊಂಡು ಬಂದಿದ್ದೆ. ನನಗೆ ರಾಯರು ಬೇಕು ಅಂತ ಕೊಟ್ಟಿಲ್ಲ ಅಂದ್ರೂ ಬಿಡಲಿಲ್ಲ, ಇಸ್ಕೊಂಡು ಬ್ಯಾಗಿಗೆ ಹಾಕ್ಕೊಂಡಿರೋದು. ನಿಂಗೆ ರಾಗಪ್ಪ ಅಂದರೆ ಇಷ್ಟನಾ ಲಡ್ಡು?
ಹ್ಞೂ ಹ್ಞೂ.
ರಾಯರಂದ್ರೆ ಇಷ್ಟನಾ? ನೀನು ಕೀ ಬಂಚ್ ಯಾಕೆ ಹಾಕೊಂಡಿದ್ಯಾ? ಕೊಡು ಅಕ್ಕ ತಗೊಳ್ಳಿ.
ಕೊಡ ಇವರೇ.
ಏನಮ್ಮ?
ಇವ್ರೆ ಕೊಡು. ಇವರೇ ಎಲ್ಲ ಪೆನ್ನು.
ಪೆನ್ ಇದ್ರೊಳಗೆ ಇರಬೇಕು. ಇಲ್ಲಿಗೂ ಈ ಗೊಂಬೆ ಬರಬೇಕಾ?
ಹ್ಞೂ, ಕೊಡು, ಬರಿ ಬರೀತೀನಿ. ಎಲ್ಲ.
ಬರೀತೀಯಾ?
ಹ್ಞೂ.
ಇದು
ಆಪಲ್.
ಆಪಲ್ಲ?
ಹ್ಞೂ.
ಇದು
ಬಾಲ್. ಕಾಟ್.
ಕ್ಯಾಟ್. ಇಲ್ಲಿತ್ತದು ಇಲ್ಲಿ. ಇದು ಇದೇನು?
ಅಮ್ಮ, ಇದು D for dog.
D for very good. E for
E for ಆನೆ.
elephant. Good girl ಅಲ್ಲಮ್ಮ.
ಇದೇ ಹಿಂಗೈತೆ.
ಏನಾಯ್ತೆ?
ಇದು.
ಹಾಗೆ ಲಡ್ಡುಗೆ ಖುಷಿ ಆಗೋ ಥರ ಏನಾದ್ರೂ ಕೊಟ್ಟು ಹೇಳ್ಕೊಡೋದು. ಒನ್ ಅವರ್ ಡೈಲಿ ಏನಾದ್ರೂ ಹೇಳ್ಕೊಡ್ತಾ ಇರ್ತೀನಿ. A for apple, Sunday Monday, ಹಾ ಹರಸ, ಈ ರೀತಿಯಾಗಿ ಏನಾದ್ರೂ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅವಳಿಗಿನ್ನೂ ಚೆನ್ನಾಗಿ ಬರೆಯೋದಕ್ಕೆ ಬರೋದಿಲ್ಲ. ಒಂದು ಸ್ಲೇಟ್ ಅಥವಾ ಒಂದು ಬುಕ್ಸನ್ನು ಕೊಟ್ಟು ಪೆನ್ ಕೊಟ್ಟು ನಿನಗೇನು ಬರುತ್ತೆ ಅದನ್ನು ಬರಿ ಅಂತ ಕೊಟ್ಟು ಬರ್ಸೋದು. ಚೆನ್ನಾಗಿ ಬರಿತಾಳೆ, ಅವಳಿಗೆ ಇಂಟ್ರೆಸ್ಟ್ ಇದೆ. ಹಾಗೆ ನಾನು ಹೇಳ್ಕೊಡೋದಕ್ಕಿಂತ ಅಂದರೆ ಅವ್ರ ಅಕ್ಕ ಇದ್ದಾಗ ಅವ್ರ ಅಕ್ಕನೂ ಹೋಮ್ವರ್ಕ್ ಮಾಡ್ತಾ ಇರ್ತಾರಲ್ಲ, ಅವಾಗ ಲಡ್ಡುಗೂ ಇಷ್ಟ ಹೋಮ್ವರ್ಕ್ ಮಾಡೋದಕ್ಕೆ. ಅವಾಗ ಕುತ್ಕೊಂಡು ಏನಾದ್ರೂ ಬರ್ಕೊಳ್ತಾ ಇರ್ತಾಳೆ. ಅವ್ರ ಅಪ್ಪನ ಹತ್ರ ಹೇಳಿಸ್ಕೊಳ್ತಾಳೆ, ನಾನು ಕೂಡ ಹೇಳ್ಕೊಡ್ತೀವಿ. ಒನ್ ಅವರ್ ಜಾಸ್ತಿ ತಲೆ ತಿನ್ನೋದಿಲ್ಲ. ಅವಳಿಗೆ ಎಷ್ಟೊತ್ತು ಇಂಟ್ರೆಸ್ಟ್ ಇರುತ್ತೆ ಓದೋದಕ್ಕೆ ಅಷ್ಟೊತ್ತು ಒನ್ ಅವರ್ ಚೆನ್ನಾಗಿ ಓದಿಸೋದು. ಖುಷಿಯಿಂದ ಹೇಳ್ತಾಳೆ. ಹಾಗೆ ಅಮ್ಮ ಇದು ಗಂಟೆ ಅಮ್ಮ, ನಾವು ಪೂಜೆ ಮಾಡ್ತೀವಲ್ಲ ಅಲ್ಲಿದೆ ಅಲ್ವಾ ಅಂತ ನೋಡಿ ಕೇಳ್ತಾ ಇದ್ಲು. ಅವಳ ಮಾತು ಕೇಳೋದೇ ಒಂಥರ ಚೆನ್ನಾಗಿರುತ್ತೆ. ಇನ್ನು ಪೂರ್ತಿಯಾಗಿ ಸ್ಪಷ್ಟವಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಅರ್ಧಂಬರ್ಧ ಮಾತಾಡ್ತಾಳೆ. ಕೇಳೋದಕ್ಕೇನೋ ಒಂಥರ ಕ್ಯೂಟಾಗಿರುತ್ತೆ. ನಂಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನೊಂದು ವರ್ಷ ಹೋದ್ಮೇಲೆ ಇಷ್ಟು ಕ್ಯೂಟ್ನೆಸ್ ಇರೋದಿಲ್ಲ, ದಿನೇ ದಿನೇ ಕಳೀತಾ ಕಳೀತಾ ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿದಿನವೂ ಕೂಡ ಪ್ರತಿ ಕ್ಷಣನೂ ಕೂಡ ಅದನ್ನು ಎಂಜಾಯ್ ಮಾಡಬೇಕು. ನಾನು ತುಂಬಾ ಚೆನ್ನಾಗಿ ಆ ದಿನಗಳನ್ನು ಕಳೀತಾ ಇದ್ದೀನಿ. ಇವಾಗ ಮಧ್ಯಾಹ್ನ ಊಟ ಮಾಡಿಸ್ದೆ, ಅವಳಿಗೆ ಮೊಸರನ್ನ ಬೇಕು ಅಂತ ಅಂದ್ಲು. ಹಾಗಾಗಿ ಮೊಸರನ್ನ ತಿನ್ನಿಸಿ ಎಲ್ಲ ಆಯಿತು. ನಾಲ್ಕು ಗಂಟೆ ಅಷ್ಟರಲ್ಲಿ ಫ್ರೂಟ್ಸ್ ಏನಾದ್ರೂ ಕಟ್ ಮಾಡಿ ಕೊಡ್ತೀನಿ. ಸೈಕಲ್ ಹೊಡಿಯೋದು ಅಂದರೆ ತುಂಬ ಇಷ್ಟ. ಫ್ರೂಟ್ಸ್ ಕೊಟ್ಟ ತಕ್ಷಣ ಸೈಕಲ್ ಮೇಲೆ ಕೂತ್ಕೊಂಡು ಒಂದು ರೌಂಡ್ ಹೋಗಿ ಬರ್ತೀನಿ ಮಮ್ಮಿ ಅಂತ ಹೇಳ್ಕೊಂಡು ಅಲ್ಲೇ ಆಟ ಆಡಿಕೊಂಡು ನಿಧಾನವಾಗಿ ಎಷ್ಟು ಬೇಕಷ್ಟು ಫ್ರೂಟ್ಸನ್ನು ತಿಂತಾಳೆ. ಸಂಜೆ ಮತ್ತೆ ಆರು ಗಂಟೆಗೆ ಹಾಲು ಕಾಯಿಸ್ಕೊಡ್ತೀನಿ, ಬೂಸ್ಟ್ ಕುಡಿತಾಳೆ. ನೈಟ್ ಒಂಬತ್ತು ಗಂಟೆಗೆ ಊಟ ಮಾಡಿ ಒನ್ ಅವರ್ ಚೆನ್ನಾಗಿ ಆಟ ಆಡಿ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಒಂದೊಂದು ದಿನ ಎಷ್ಟೊತ್ತಿಗೆ ಮಧ್ಯಾಹ್ನ ಎದ್ದಿರ್ತಾಳೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ದಿನ ಹತ್ತು ಗಂಟೆಗೆ ಮಲ್ಕೊಂಡ್ರೆ ಒಂದೊಂದು ದಿನ ಹನ್ನೊಂದುವರೆಗೆ ಮಲಗ್ತಾಳೆ.
ಮಧ್ಯಾಹ್ನ ಎಷ್ಟು ನಿದ್ದೆ ಮಾಡಿರ್ತಾಳೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ತೋರಿಸೋದಕ್ಕಾಗೋದಿಲ್ಲ. ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ಲಡ್ಡು ದಿನಚರಿ ಯಾವ ರೀತಿ ಆಗಿರುತ್ತೆ ತೋರಿಸಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಲಡ್ಡುಗೆ ಪಪಾಯ ಅಂದರೆ ತುಂಬಾ ಇಷ್ಟ. ಅವಳಿಗೆ ಎಲ್ಲ ಫ್ರೂಟ್ಸು ಕೂಡ ಇಷ್ಟ ಆಗುತ್ತೆ, ಅದರಲ್ಲೂ ಪಪಾಯ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಫ್ರೂಟ್ಸು ತರಕಾರಿಗಳನ್ನು ಅಭ್ಯಾಸ ಮಾಡಿಸಿದ್ವಿ, ಹಾಗಾಗಿ ಇಷ್ಟಪಟ್ಟು ತಿಂತಾಳೆ. ಹಾಗೆ ಅವಳಿಗೆ ತರಕಾರಿಗಳನ್ನು ಬೇಯಿಸ್ಬಿಟ್ಟು ಸಪ್ರೇಟಾಗಿ ಕೂಡ ಕೊಡ್ತೀನಿ. ಅಂದರೆ ಕ್ಯಾರೆಟು ಆ ರೀತಿ ಎಲ್ಲ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಕ್ಯಾರೆಟ್ ಅಂದ್ರೂ ಕೂಡ ತುಂಬಾ ಇಷ್ಟ. ಹಾಗೆ ಅವಳಿಗೆ ರಾಗಿಯಲ್ಲಿ ಮಾಡಿರುವಂತಹ ಅಡುಗೆಗಳು ಕೂಡ ತುಂಬಾ ಇಷ್ಟ ಆಗುತ್ತೆ. ರಾಗಿ ಗಂಜಿ ಆಗಿರ್ಬೋದು, ರಾಗಿ ಮುದ್ದೆ ಆಗಿರ್ಬೋದು, ಅದನ್ನು ಕೂಡ ಕೇಳಿ ಮಾಡಿಸ್ಕೊಳ್ತಾಳೆ. ರಾತ್ರಿ ಆಯಿತು, ಇವತ್ತೇನೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜುಟ್ಟನ್ನು ಬಿಚ್ಚದೆ ಹಾಗೇ ಇಟ್ಕೊಂಡಿದ್ಲು. ನನಗೂ ಖುಷಿ ಆಯಿತು. ಈಗ ಊಟ ಎಲ್ಲ ಮುಗ್ದಿದೆ, ಒಂದು ಸ್ವಲ್ಪ ಹೊತ್ತು ಮತ್ತೆ ಕುತ್ಕೊಂಡು ಆಟ ಆಡ್ತಾಳೆ. ಕೆಲವೊಂದು ಕ್ಲಿಪ್ಸ್ಗಳನ್ನು ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಅವ್ರ ಅಕ್ಕನ ಜೊತೆ ಆಟ ಆಡೋದು, ಅವ್ರ ಅಪ್ಪನ ಜೊತೆ ಆಟ ಆಡೋದು, ಹೋಮ್ವರ್ಕ್ ಬರೆಯೋದು, ಮತ್ತು ಯಾವುದನ್ನು ಕೂಡ ತೋರಿಸಿಲ್ಲ. ಅವ್ರ ಅಕ್ಕ ತಂಗಿ ಯಾವ ರೀತಿಯಾಗಿ ಟೈಮನ್ನು ಸ್ಪೆಂಡ್ ಮಾಡ್ತಾರೆ, ಯಾವ ರೀತಿ ಆಟಗಳನ್ನು ಆಡ್ತಾರೆ, ಎಷ್ಟೆಲ್ಲ ಆಟ ಆಡ್ತಾರೆ ಅಂತ ಅದನ್ನೇ ಸಪ್ರೇಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ನೋಡೋದಕ್ಕೆ ಯಾರಿಗೆಲ್ಲ ಇಷ್ಟ ಇದೆ ಕಮೆಂಟ್ ಮಾಡಿ. ಲಡ್ಡುನ ತುಂಬ ಜನ ಇಷ್ಟಪಡ್ತೀರಾ, ತುಂಬ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತೀರಾ. ನನಗಂತೂ ನೋಡಿದ್ದಾಗ ತುಂಬಾ ಖುಷಿ ಆಗುತ್ತೆ, ಮುಖದಲ್ಲಿ ಒಂದು ನಗು ಬರುತ್ತೆ. ಆ ನಗುನ ತಂದಿರೋದು ನೀವೇ. ಎಲ್ರಿಗೂ ಕೂಡ thank you ಹೇಳ್ತಾ ಇದ್ದೀನಿ ಲಡ್ಡುನ ಇಷ್ಟೆಲ್ಲ ಇಷ್ಟಪಡ್ತಾ ಇರೋದಕ್ಕೆ.
ಲಡ್ಡು ಅಂದರೆ ಯಾರು ಅಂತಲೇ ಗೊತ್ತಿಲ್ಲ, ನಮ್ಮನ್ನು ನೀವು ನೋಡಿರೋದೇ ವಿಡಿಯೋ ಮುಖಾಂತರ, ಆದರೂ ಕೂಡ ಇಷ್ಟೊಂದು ಪ್ರೀತಿ ತೋರಿಸ್ತೀರಾ, ಇಷ್ಟೆಲ್ಲ ಲಡ್ಡುನ ಇಷ್ಟಪಡ್ತೀರಾ. ಹಾಗೆಯೇ ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಮಾತಾಡಿ ಆಟ ಆಡಿ ಮಲಗೋ ಸಮಯ ಇದೀಗ. ಲಡ್ಡು ಗೊಂಬೆನೇ ಇಟ್ಕೊಂಡು ಮಲಗ್ತಾಳೆ. ಅವಳಿಗೆ ಆ ಗೊಂಬೆ ಅಂದರೆ ಅಷ್ಟು ಇಷ್ಟ ಆಗುತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.